Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ಅಮ್ಮನ ಮನೆಗೆ ಬಂದಿದ್ದೆ, ಯಾಕಂದರೆ ಅಮ್ಮ ಒಬ್ಬರೇ ಇದ್ದರು. ಅಣ್ಣ ಅಂದರೆ ದೀಪಣ್ಣ ಉಜ್ಜಯಿನಿಗೆ ಹೋಗಿದ್ದಾರೆ. ಸೊ ಅಣ್ಣ ಬರೋಕ್ಕೆ ಒಂದು ಫೋರ್ ಫೈವ್ ಡೇಸ್ ಆಗಬಹುದು. ಹಾಗಾಗಿ ಅಮ್ಮ ನಮ್ಮ ಮನೆಗೆ ಬರೋದಿಲ್ಲ. ಯಾಕಂದರೆ ನಾನು ಕೂಡ ಇವಾಗ ಬೆಳಗ್ಗೆ ಹೋದರೆ ಮತ್ತು ರಾತ್ರಿಯೇ ಬರ್ತೀನಿ. ಮತ್ತು ನಮ್ಮ ಮನೆಯಲ್ಲಿ ಒಬ್ಬರೇ ಇರೋದು ಸರಿ ಆಗೋದಿಲ್ಲ. ಹಾಗಾಗಿ ಅಮ್ಮ ಒಬ್ಬರೇ ಇದ್ರಂತ ಹೇಳಿ, ಅಂದರೆ ನಾನು ಕೆಲ್ಸಕ್ಕೆ ಹೋಗಿದ್ದೆ. ಹಿಂದಿನ ದಿನ ಸಂಜೆಗೆ ಏಳು ಗಂಟೆ ಏಳುವರೆಗೆ ಬಂದೆ ನಾನು. ಅಮ್ಮನ ಮನೆಗೆ ಸೀದಾ ಬಂದೆ, ಇಲ್ಲೇ ಮಲಗಿದ್ದೆ. ಬೆಳಗ್ಗೆ ಗಸಗಸೆ ಗಸಗಸೆ ಹಾಲು ಮಾಡಿದರು ಅಮ್ಮನೇ. ಗಸಗಸೆ ಹಾಲು ಕುಡಿದು ಬ್ರೆಡ್ ಇತ್ತು, ಕಾಫಿ ಬ್ರೆಡ್. ನನಗಂತೂ ಸಖತ್ ಇಷ್ಟ ಕಾಫಿ ಬ್ರೆಡ್ಡು. ಕಾಫಿ ಬ್ರೆಡ್ ತಿಂದ್ಕೊಂಡೆ. ಹಾಗೆ ನಂದು ಜಾಸ್ತಿ ನಂಗೆ ಕೆಲಸ ಮಾಡೋಕ್ಕಾಗ್ತಾನೇ ಇರಲಿಲ್ಲ. ಅಂದರೆ ಮಾಡ್ತೀನಿ, ಬಟ್ ಹೆಣ್ಮಕ್ಳದ್ದು ತಿಂಗ್ಳದ್ದು ಪ್ರಾಬ್ಲಮ್ಮು. ಸೊ ನಂಗೆ ಎದ್ದೇಳೋಕ್ಕೂ ಆಗ್ತಿರ್ಲಿಲ್ಲ, ಯಾಕೋ ಈ ಟೈಮು ಅಷ್ಟು ಸುಸ್ತಾಗ್ತಾಯಿತ್ತು. ಹಾಗೆ ಶ್ರಾವಣ ಅಂದಮೇಲೆ ಅಮ್ಮ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾಯಿದ್ರು. ಎಲ್ಲ ತೊಳೆದು ಇಟ್ಟಿದ್ರಲ್ಲ, ಎಲ್ಲ ಇವಾಗ ಒಂದು ಕಡೆಯಿಂದ ಜೋಡಿಸ್ಕೋತಾ ಇದ್ದರು. ಸೊ ನಾನು ಜೋಡಿಸೋಣ ಅಂತ ಅಂದರೆ ನನಗೂ ಆಗ್ತಾ ಇರಲಿಲ್ಲ. ಹಾಗೆ ಟಿಫನ್ ಏನು ಮಾಡೋದು ನನಗೂ ಆಗ್ತಾಯಿಲ್ಲ, ಏನು ಮಾಡೋದು, ಅಮ್ಮ ಅಮ್ಮ ಮಾಡಿದ್ರೆ ನನಗೆ ಇಷ್ಟ ಆಗಲ್ಲ ಅಂತ ಹೇಳಿ, ಸೊ ದೋಸೆ ತೊಗೊಂಬಂದ್ಬಿಡು, ದೋಸೆ ತಿನ್ನೋಣ ಅಂತ ಹೇಳಿ ನನ್ನ ಮಗಳಿಗೆ ಹೇಳಿದ್ದೆ. ಸರಿ ಆಯಿತು ಅಂತ ಹೇಳಿ ಹೋಗಿ ಅವಳು ನನಗೆ, ಅಮ್ಮಂಗೆ, ಅವಳಿಗೆ ದೋಸೆ ತೊಗೊಂಡು ಬಂದಿದ್ಲು. ನಮ್ಮ ಮನೆಯವರು ಆ್ಯಕ್ಚುಲಿ ಅವರು ಕೆಲ್ಸಕ್ಕೆ ಹೋಗಿ ಹೋಗಿಬಿಟ್ಟಿದ್ರು, ಅಂದರೆ ಬೆಳಗ್ಗೆ ಎಂಟು ಗಂಟೆಗೆ ಏನೋ ಹೋಗಿದ್ದರು. ಹಾಗಾಗಿ ಅವ್ರು ನನಗೇನು ಟಿಫನ್ ಬೇಡ ಅಂತ ಹೇಳಿದರು. ಸರಿ, ಅಮ್ಮಂಗೆ ನನಗೆ ನನ್ನ ಮಗಳಿಗೆ ದೋಸೆ ತರಿಸ್ಕೊಂಡ್ವಿ. ಸೊ ಇನ್ನು ಮಾಡೋಕ್ಕಾಗಲ್ಲ, ಏನಕ್ಕೆ ಸುಮ್ಮನೆ ಅಮ್ಮಂಗೂ ರಿಸ್ಕು, ಮತ್ತು ಅಮ್ಮ ಏನು ಮಾಡಬೇಕು ಅಂತ ಕೇಳ್ತಾಯಿದ್ರು. ಏನು ಮಾಡಬೇಡ, ನೀನು ಪೂಜೆ ಮಾಡಿದೀಯಾ, ಗಸಗಸೆ ಹಾಲು ಮಾಡಿದೀಯಾ, ಸಾಕು, ಇನ್ನು ಹೋಟ್ಲಲ್ಲಿ ತರಿಸ್ಬಿಡ್ತೀನಿ. ಅಮ್ಮ ಅವರು ತಿನ್ನೋದಿಲ್ಲ ದೋಸೆ ಅವೆಲ್ಲ, ಅಂದರೆ ಹೋಟ್ಲಿಂದ ಎಲ್ಲ ಜಾಸ್ತಿ ತರಿಸ್ಕೊಳ್ಳೋದಿಲ್ಲ ಅವರು, ಏನೇ ಇದ್ದರೂ ಮನೇಲೇ ಮಾಡ್ಕೊಂಡು ತಿಂತಾರೆ. ಇನ್ನು ನನಗೂ ಆಗ್ತಾಯಿಲ್ಲ, ಅಮ್ಮ ಮಾಡಿದ್ರೆ ನನಗೆ ಸಮಾಧಾನ ಆಗಲ್ಲ, ಅಮ್ಮ ಒಬ್ಬರೇ ಮಾಡ್ತಾಯಿದ್ದಾರೆ ಅಂತ ಹೇಳಿ. ಹಾಗಾಗಿ ದೋಸೆ ತೊಗೊಂಬಂದ್ಬಿಟ್ವಿ. ಮಸಾಲೆ ದೋಸೆ ತಗೊಬರೋದಾ ಬೆಣ್ಣೆ ದೋಸೆನಾ ಅಂತೇಳಿ, ಬೆಣ್ಣೆ ದೋಸೆ ತೊಗೊಂಬ, ಅಮ್ಮ ತಿಂದಿಲ್ಲ ಅನಿಸುತ್ತೆ, ಆ ಹೋಟ್ಲಲ್ಲಿ ತೊಗೊಂಬ ಚೆನ್ನಾಗಿರುತ್ತೆ ಚಟ್ನಿ ಅಂತಂದೆ. ಸರಿ ಆಯಿತು ಅಂತ ಹೇಳಿ ತೊಗೊಂಬಂದಿದ್ಲು. ಅಮ್ಮ ತುಂಬ ಇಷ್ಟಪಟ್ಟು ತಿಂದರು. ಅಂದರೆ ಸಿಂಗ್ ಸಿಂಗಲ್ ದೋಸೆ ಅಮ್ಮ ಸಾಲುತ್ತೋ ಇಲ್ವೋ ಪಾಪ ತಿಂತಾಯಿದ್ರೇನೋ ಅಂತ ಅನ್ನಿಸ್ತು. ಬಟ್ ನಮ್ಮಮ್ಮ ಜಾಸ್ತಿ ತಿನ್ನೋದಿಲ್ಲ, ಅದಕ್ಕೆ ಸಿಂಗಲ್ ದೋಸೆ ತರಿಸಿದ್ವಿ. ಹಾಗೆ ನಮ್ಮ ಅಣ್ಣನ ಮಗ ಬಂದಿದ್ದ, ಅವನಿಗೂ ಕೂಡ ಗಸಗಸೆ ಹಾಲು ಬಿಸಿ ಮಾಡಿ ಕೊಟ್ವಿ. ಸೊ ಅವನು ಕುಡಿತಾ ಇದ್ದ. ಟಿಫನ್ ಮಾಡ್ಕೊಂಡು ಬಂದಿದ್ದೀನಿ ಅಂತ ಅಂತ ಅಂದ. ಹಾಗೆ ನಮ್ಮ ಮನೆಯವರು ಬಂದರು. ಸೊ ಬೆಳಗ್ಗೆನೇ ಹೋಗಿದ್ರಲ್ಲ, ಬಂದರು. ಅವರು ಕೂಡ ಗಸಗಸೆ ಹಾಲು ಕುಡಿತೀರಾ ಅಂತ ಅಂದೆ, ಸರಿ ಕುಡಿತೀನಿ ಅಂತ ಅಂದರು. ಅವರು ಗಸಗಸೆ ಹಾಲು ಕುಡಿದು ನಂಗೆ ಸುಸ್ತಾಗಿತ್ತಲ್ಲ, ಸೊ ಹಾಗಾಗಿ ಅವರೇ ಆಲೂಗಡ್ಡೆ ಸಾರು ಮತ್ತು ಕುಷ್ಕ ರೈಸ್ ಮಾಡ್ತೀನಿ ಅಂತ ಅಂದರು. ಸರಿ ಅಂತ ಹೇಳಿ ಅಮ್ಮ ಎಲ್ಲ ರೆಡಿ ಮಾಡಿಕೊಡ್ತಾಯಿದ್ರು. ಏನೇನು ಬೇಕೋ ಅದೆಲ್ಲ ಅಕ್ಕಿ ಎಲ್ಲ ತೊಳೆದು ಕೊಟ್ಟು, ಏನೆಲ್ಲ ಸಾಮಾನು ಎಲ್ಲೆಲ್ಲಿದ್ದಾವೋ ಎಲ್ಲ ತೆಗೆದು ಕೊಟ್ಟರು.
ಸೊ ಸಂಡೇ ಅಲ್ವಾ, ಇನ್ನೇನು ಅಣ್ಣವರೆಲ್ಲ ದೇವ್ರಿಗೆ ಹೋಗಿದ್ದಾರೆ, ಶ್ರಾವಣದ್ದು ಕ್ಲೀನ್ ಎಲ್ಲ ಆಗಿದೆ. ಸೊ ಹಾಗಾಗಿ ನಾನ್ ವೆಜ್ ಅಂತ ಮಾಡೋಂಗಿಲ್ಲ. ಸೊ ಈ ಥರ ಕುಷ್ಕ ರೈಸು, ಆಲೂಗಡ್ಡೆ ಸಾರು, ವಡೆ ಏನೇನಾದರೂ ಮಾಡಿಕೊಂಡು ತಿನ್ನೋದು ಈ ಶ್ರಾವಣದಲ್ಲಿ. ಸೊ ನೆಕ್ಸ್ಟು ಇನ್ನು ಪನ್ನೀರು, ಮಶ್ರೂಮು ಅದೆಲ್ಲ ತರಿಸ್ಬೇಕು ನಾನು ಕೂಡ. ಡೈಲಿ ಡೈಲಿ ತರಕಾರಿ ಅದು ಇದು ಅಂದರೆ ಮಧ್ಯೆ ಎಗ್ಗು ಚಿಕನು ತಿಂತಾಯಿದ್ವಿ. ಸೊ ಅದ್ರ ಬದಲಿ ಮಶ್ರೂಮು ಪನ್ನೀರ್ ಮಾಡಿಕೊಟ್ರೆ ತುಂಬ ಖುಷಿಯಿಂದ ಕೂಡ ತಿಂತಾರೆ ಮಕ್ಕಳು. ತರಿಸ್ಬೇಕು ನಾನು. ಸ್ವಲ್ಪ ಈರು ಅದು ಇದು ಕಟ್ ಮಾಡ್ಕೊಡೋದಿತ್ತಲ್ಲ, ಮತ್ತು ನಂಗೆ ನೋಡೋಕ್ಕಾಗಿಲ್ಲ, ಎದ್ದು ಬಂದೆ. ಇವತ್ತಂತೂ ನಮ್ಮಮ್ಮ ನಿನ್ನ ಮುಖ ನೋಡೋಕ್ಕಾಗ್ತಾಯಿಲ್ಲ ನನಗೆ ಅಂತ ಅಂತಿದ್ರು. ನಿಜವಾಗ್ಲೂ ತುಂಬಾ ತುಂಬ ನಂಗೆ ಸುಸ್ತು ಆಗ್ಬಿಟ್ಟಿತ್ತು. ಇನ್ನು ರೈಸು ಮತ್ತು ಆಲೂಗಡ್ಡೆ ಸಾರು ಮಾಡಿದ್ದಾರೆ ನೋಡಿ. ಜಾಸ್ತಿ ಬೇಡ ಸಾರು, ಯಾಕಂದರೆ ನಾವು ಇಷ್ಟೇ ಜನ, ಮತ್ತು ಉಳಿದ್ರೆ ಬೇ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳಿ ಎಷ್ಟು ಬೇಕೋ ಅಷ್ಟೇ ಅಚ್ಚುಕಟ್ಟಾಗಿ ಮಾಡಿದರು. ಸೊ ಇವಾಗ ಎಲ್ಲರಿಗೂ ಊಟಕ್ಕೆ ಹಾಕಿ ಹಾಕಿ ಕೊಡ್ತಾಯಿದ್ದೆ. ನಾನು ಕೂಡ ಹಾಕ್ಕೊಂಡು ಊಟ ಮಾಡೋಕ್ಕೆ ಬಂದೆ. ಅಣ್ಣನ ಮಗ ಇಲ್ಲೇ ಇದ್ದ, ಅವನಿಗೂ ಕೂಡ ಊಟ ಅಂದರೆ ಇಲ್ಲೇ ಊಟ ಮಾಡಿಬಿಡು ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿ ಊಟ ಮಾಡ್ತಾಯಿದ್ದ. ಇನ್ನು ಈ ವ್ಲಾಗ್ ಸೊ ಮತ್ತೆ ಮಾರನೇ ದಿನ ಕಂಟಿನ್ಯೂ ಆಯಿತು. ಬೆಳಗ್ಗೆ ಮತ್ತೆ ನಾನು ಎದ್ದು ಯಥಾ ಪ್ರಕಾರ ಕೆಲ್ಸಕ್ಕೆ ಹೋಗಬೇಕಲ್ಲ, ಸೊ ಹಾಗಾಗಿ ಮೆಂತ್ಯ ಸೊಪ್ಪು ಬೇಳೆ ಎಲ್ಲ ಹಾಕಿ ತಾಳ್ಸೋ ಸೊಪ್ಪು, ಸೊ ಈ ಥರ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಹಾಕಿ ಬೇಳೆ ಹಾಕಿ ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ಆರಿಸ್ಕೊಂಡ್ಬಿಟ್ಟು ತೊಳೆದು ಇಟ್ಕೊಂಡಿದ್ದೀನಿ. ಈ ಬೇಳೆ ನಾನು ನೈಟೇ ನೆನೆಸಿದ್ದೆ. ಸೊ ನೈಟ್ ಅಂದರೆ ಚೆನ್ನಾಗಿ ನೆನ್ಕೊಳ್ಳುತ್ತೆ, ಜಾಸ್ತಿ ಬೇಯಿಸೋದೇ ಬೇಡ. ಈ ತಾಳ್ಸೋ ಸೊಪ್ಪಿಗೆಲ್ಲ ಜಾಸ್ತಿ ಬೇಳೆ ಬೇಯಿಸ್ಕೋಬಾರ್ದು. ಸೊ ತುಂಬ ಸಿಂಪಲ್ಲು, ಹಾಗೆ ತುಂಬ ಟೇಸ್ಟು, ಆರೋಗ್ಯನೂ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಮೆಂತ್ಯ ಸೊಪ್ಪು. ಈ ಥರ ಸೊಪ್ಪು ಬೇಳೆ ಎಲ್ಲ ಹಾಕಿ ಸೊಪ್ಪು ತಾಳಿಸಿ ಚಪಾತಿಗೆ ಚೆನ್ನಾಗಿರುತ್ತೆ, ಜೋಳದ ರೊಟ್ಟಿ ಚಪಾತಿಗೆಲ್ಲ ಚೆನ್ನಾಗಿರುತ್ತೆ. ಸೊ ಈ ಪಲ್ಯ ಮಾಡಿ ಅಮ್ಮನಿಗೂ ಸ್ವಲ್ಪ ಮಧ್ಯಾಹ್ನಕ್ಕೆ ಇಟ್ಟು ಬೆಳಗ್ಗೆ ಟಿಫನಿಗೆ ಬೇರೆ ಮಾಡಿದ್ದೆ. ಸೊ ಮಧ್ಯಾಹ್ನಕ್ಕೆ ಇದು ನಾವು ಬಾಕ್ಸಿಗೆ ತೊಗೊಂಡೋಗ್ಬೇಕಲ್ಲ, ಹಾಗಾಗಿ ಮಾಡ್ತಾಯಿದ್ದೆ. ಅಮ್ಮಂಗೂ ಚಪಾತಿ ಮತ್ತು ಇದು ಮೆಂತ್ಯ ಸೊಪ್ಪು ತಾಳ್ಸಿದ ಪಲ್ಯನ ಇಟ್ಟು ನಾನು ಬಾಕ್ಸಿಗೆ ಹಾಕ್ಕೊಂಡು ಹೋಗೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಸೊ ಅಮ್ಮ ಇನ್ನೇನು ಅವರ ತಮ್ಮನ ಮನೆಗೆ ಹೋಗ್ತಾ ಇದ್ದಾರೆ. ಸೊ ಅಲ್ಲಿ ದೇವ್ರ ಪೂಜೆ ಮಾಡ್ತಾ ಇದ್ದಾರಂತೆ. ಹಾಗಾಗಿ ಅಮ್ಮ ಇವತ್ತು ಹೋದರೆ ಮತ್ತು ನಾಳೆ ಟೂ ಡೇಸ್ ಬಿಟ್ಟು ಬರ್ತಾರೆ. ಸೊ ಹಾಗಾಗಿ ನಾನು ಇವತ್ತು ಇಲ್ಲೇ ಟಿಫನಿಗೆ ಮಾಡಿಕೊಂಡು ಬಾಕ್ಸಿಗೆ ಹಾಕ್ಕೊಂಡು ಇನ್ನು ಸಂಜೆ ನಾನು ಮನೆಗೆ ಹೋಗ್ತೀನಿ. ಸೊ ನನಗೆ ಜಾಸ್ತಿ ವೀಡಿಯೋ ಕಂಟಿನ್ಯೂ ಮಾಡಲಿಕ್ಕಾಗಿಲ್ಲ, ಹಾಗಾಗಿ ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ. ಈ ಪಲ್ಯ ಅಂತೂ ಸಖತ್ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು ಈ ಥರ ತಾಳ್ಸ್ಕೊಂಡು ತಿಂತಾ ಇರಬೇಕು ವಾರದಲ್ಲಿ. ನಿಜವಾಗ್ಲೂ ಬ್ಲಡ್ ಕಡಿಮೆ ಇರುತ್ತೆ ಅಂತಾರಲ್ಲ, ಅವರೆಲ್ಲ ಈ ಥರ ಸೊಪ್ಪುಗಳನ್ನು ತಾಳ್ಸ್ಕೊಂಡು ತಿಂತಾ ತಿಂದರೆ ಚೆನ್ನಾಗಿರುತ್ತೆ. ಸೊ ಹಣ್ಣು ಹಂಪಲು ಈ ಥರ ಪಲ್ಯಗಳನ್ನು ಮಾಡ್ಕೋಬೇಕು. ಸೊ ಇವಾಗ ಇದೊಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಬಿಟ್ಟು ಇನ್ನು ತೆಗೆದ್ಬಿಟ್ರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಮೆಂತ್ಯ ಸೊಪ್ಪು ಬೇಳೆ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಒಂದು ಪಲ್ಯ ಮಾಡಿದ್ದೀನಿ, ಸಖತ್ತಾಗಿತ್ತು. ಅಮ್ಮನಿಗೂ ಕೂಡ ತುಂಬಾ ಇಷ್ಟ ಈ ಥರದ ಪಲ್ಯಗಳು. ಸೊ ನಮ್ಮ ಮನೆಯವ್ರಿಗಂತೂ ಸೊಪ್ಪು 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 ಜಾಸ್ತಿ ಇರಬೇಕು. ಇವಾಗ ಬಾಕ್ಸಿಗೆ ಹಾಕ್ಕೊಂಡು ಚಪಾತಿ ಕೂಡ ಹಾಕ್ಕೊಂಡಿದ್ದೆ, ಇನ್ನು ಅಮ್ಮಂಗೂ ಇಟ್ಟಿದ್ದೀನಿ. ಸೊ ಇವಾಗ ಬಾಕ್ಸಿಗೆ ಹಾಕ್ಕೊಂಡು ಇನ್ನು ಕೆಲಸಕ್ಕೆ ಹೊರಡ್ತಾ ಇದ್ದೀನಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಸೊ ಚಪಾತಿ ಜೊತೆಗೆ ಮೆಂತ್ಯ ಸೊಪ್ಪು ಸಖತ್ತಾಗಿರುತ್ತೆ, ಒಮ್ಮೆ ಖಂಡಿತ ಮಾಡಿ. Okay, bye bye friends, take care.